ದರ ಅಂದರೆ ಶುಲ್ಕವನ್ನು ಐದರಿಂದ ಹತ್ತು ರೂಪಾಯಿ ಇದ್ದಿದ್ದನ್ನು ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದು ಯಾವಾಗಿಂದ ಸರ್ಕ್ಯುಲರ್ ಐತಿ, ಏನು ಸರ್ ಇದು?
ಇದು ಕರ್ನಾಟಕದ ಒಂದು ಗೆಜೆಟ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದನ್ನು ಎಸ್ಟಾಬ್ಲಿಷ್ ಮಾಡಿದರು. ಮುಂಚೆಗೆ ಸೇವಾ ಸಿಂಧು ಅಲ್ಲಿ ಹಾಗೆಯೇ ಬೇರೆ ಈ ಜನಮ ಪೋರ್ಟಲ್ದಲ್ಲಿ ಕೂಡ ಸರ್ಕಾರದವರು ಅದೇ ರೀತಿ ಚೇಂಜ್ ಮಾಡಿದ್ದಾರೆ. ಈಗ ಪ್ರಸ್ತುತ ಹಿಂದೆ ಐದು ಮತ್ತು ಹದಿನೈದು ರೂಪಾಯಿಗೆ ಏನು ಸರ್ಟಿಫಿಕೇಟ್ ಸಿಗ್ತಾಯಿತ್ತು, ಈಗ ಪ್ರಸ್ತುತ ಫಿಫ್ಟಿ ರುಪೀಸನ್ನು ಮಾಡಿದ್ದಾರೆ. ಐವತ್ತು ರೂಪಾಯಿಗೆ ಈಗ ಸಿಗ್ತಾಯಿದೆ.
ಸರ್, ಇದನ್ನು ಎಷ್ಟು ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿದಿನ ಎಷ್ಟು ಅಪ್ಲಿಕೇಶನ್ ಬರ್ತಾವೆ ಮತ್ತು ಎಷ್ಟೆಲ್ಲ ವಿಲೇವಾರಿ ಮಾಡ್ತಾರೆ ಜನನ ಮತ್ತು ಮರಣ?
ಪ್ರತಿ ತಿಂಗಳು ಸುಮಾರು ಅರೌಂಡ್ ಫೈವ್ ಹಂಡ್ರೆಡ್ ಐದುನೂರು ಜನನ ಮತ್ತು ಮರಣ ಪ್ರಮಾಣಪತ್ರವನ್ನು ವಲಯವಾರುಗಳಲ್ಲಿ ನೀಡ್ತಾ ಇದ್ದಾರೆ. ಪ್ರತಿಯೊಂದು ವಲಯಗಳಲ್ಲಿ ಕೆಲವೊಂದು ವಲಯಗಳಲ್ಲಿ ಆಸ್ಪತ್ರೆ ಜಾಸ್ತಿ ಇರೋದ್ರಿಂದ ಹೆಚ್ಚಿಗೆ ಆಗ್ತಾಯಿದೆ. ಅದೇ ಸರಿ ಸುಮಾರಾಗಿ ಅರೌಂಡ್ ನಾಲ್ಕುನೂರಿಂದ ಐದುನೂರು ಪ್ರತಿ ತಿಂಗಳು ಜನನ ಮರಣ ಪ್ರಮಾಣಪತ್ರ ನೀಡ್ತಿದ್ದಾರೆ.
ಸರ್, ಇದು ಮತ್ತು ಕ್ವಾಲಿಟಿ, ಪೇಪರ್ ಕ್ವಾಲಿಟಿ ಹಿಂದಕ್ಕೆ ಈಗ ಕೊಡೋದಕ್ಕೆ ಸ್ವಲ್ಪ ಕಡಿಮೆ ಇದೆ ಅಂತ ಜನರ ಆರೋಪ. ಯಾಕಂದ್ರೆ ಭಾಳ ದಿನ ಇಟ್ಕೋಬೇಕಾಗತ್ತೆ ಇದನ್ನ. ಅದ್ರ ಬಗ್ಗೆ ತಾವು ಏನಾರು ಇದು ಮಾಡಿದರೆ ಕ್ವಾಲಿಟಿ ಇದು ಮಾಡೋಕ್ಕೆ ಹೆಚ್ಚು ಮಾಡೋಕ್ಕೆ.
ಮುಂಚೆ ಎರಡು ಸಾವಿರ ಇಪ್ಪತ್ತು, ಎರಡು ಸಾವಿರ ಇಪ್ಪತ್ತೊಂದರಲ್ಲೆಲ್ಲ ಸರ್ಕಾರದಿಂದ ಬರುವಂಥ ಪೇಪರ್ಗಳನ್ನು ಯೂಸ್ ಮಾಡ್ತಾಯಿದ್ವಿ. ಅದು ತದನಂತರ ಸರ್ಕಾರ ಒಂದು ಆದೇಶ ಹೊರಡಿಸಿ ಈಗ ಪ್ರಸ್ತುತ ಅವರು ಒಂದು ಕ್ವಾಲಿಟಿ ಆಫ್ ಪೇಪರನ್ನು ಮೆನ್ಷನ್ ಮಾಡಿದ್ದಾರೆ. ಅದೇ ಕ್ವಾಲಿಟಿ ಆಫ್ ಪೇಪರನ್ನು ಪ್ರಿಂಟಿಂಗ್ ಹಾಕಬೇಕಾಗಿದೆ, seventy five G S M. ಅದನ್ನು ಕೂಡ ಎಲ್ಲ ವಲಯಗಳಲ್ಲಿ ನಮ್ಮಲ್ಲಿ ಅದೇ ಪೇಪರಲ್ಲಿ ನೀಡಬೇಕಂತೇಳಿ ನಾವು ಕೂಡ ಆದೇಶಗಳನ್ನು ಮಾಡಿದ್ದೇವೆ. ಅದರಂತೆ ನಮ್ಮನ್ನು ಪಾಲನೆ ಮಾಡ್ತಾಯಿದ್ದಾರೆ. ಪೇಪರ್ ಕ್ವಾಲಿಟಿ ಕೂಡ ಮೆನ್ಷನ್ ಮಾಡಿ ಇದೇ ಕ್ವಾಲಿಟಿ ಪೇಪರ್ ಕೊಡಬೇಕಂತ ಸರ್ಕಾರದವ್ರು ಆಲ್ರೆಡಿ ಆದೇಶ ಹೊರಡಿಸಿದ್ದಾರೆ. ಅದರಂತೆ ಎಲ್ಲವರು ಸರ್ಕಾರಿ ಕಚೇರಿಗಳು ಅದೇ ನೀಡ್ತಾ ಇದ್ದಾರೆ.